ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಶಿವಾಲಯ. ಇದು ಓಂಕಾರೇಶ್ವರ ಸ್ವಾಮಿ ದೇವಾಲಯ. ಇಲ್ಲಿ ನಾಳೆ ಮಹಾಶಿವರಾತ್ರಿಯ ಹಬ್ಬದ ಪ್ರಯುಕ್ತ ದೇವಾಲಯದ ಪ್ರಾಂಗಣವನ್ನ ವಿವಿಧ ರೀತಿಯ ಹೂಗಳಿಂದ ಅಲಂಕಾರ ಮಾಡ್ತಾ ಇದ್ದಾರೆ. ಆ ಅಲಂಕಾರವನ್ನ ನಾನು ನಿಮಗೆ ತೋರಿಸ್ತೇನೆ. ಬನ್ನಿ, ನೇರ ಮಾತುಕತೆಯಲ್ಲಿ ಭಾಗವಹಿಸಿ ಶಿವನ ದರ್ಶನವನ್ನ, ಶಿವನ ದೇವಾಲಯವನ್ನ, ಇದರ ಅಲಂಕಾರವನ್ನ ನೋಡೋಣ ಬನ್ನಿ. ಹೇಗಿದೆ ನೋಡಿ ಅಲಂಕಾರ. ಬಿಳಿಯ ಹೂಗಳು ಮೇಲೆ ಪ್ಲಾಸ್ಟಿಕ್ ಹೂಗಳನ್ನ ತೂಗು ಹಾಕಿದ್ದಾರೆ. ಅದರ ಜೊತೆಯಲ್ಲಿ ಸಹಜ ಹೂಗಳು ಸಹ ಇವೆ ನೋಡಿ. ಸೇವಂತಿಗೆ ಮತ್ತೆ ಗುಲಾಬಿ ಹೂಗಳನ್ನ ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಅಲಂಕಾರವನ್ನ ಮಾಡ್ತಾ ಇದ್ದಾರೆ ನೋಡಿ. ಓಂಕಾರೇಶ್ವರ ಸ್ವಾಮಿ ದೇವಾಲಯ. ದೇವಾಲಯದ ಆವರಣದಲ್ಲಿ ಮಹಾಶಿವರಾತ್ರಿಗೆ ಸಕಲ ಸಿದ್ಧತೆಗಳು ವಿಜೃಂಭಣೆಯಾಗಿ ನಡೀತಾ ಇವೆ. ನೋಡಿ, ಆನಂದಿಸಿ. ಬನ್ನಿ ಮಾತನಾಡೋಣ. ಬ್ರಹ್ಮ ಮುರಾರಿ ಸುರಾರ್ಚಿತಲಿಂಗಂ ಪ್ರಣಮಾಮಿ ಸದಾ ಶಿವಲಿಂಗಂ. ಓಂ ನಮಃ ಶಿವಾಯ. ಶಿವನನ್ನ ಕುರಿತು ನಾಳೆ ಭರ್ಜರಿ ಭಜನೆಗಳು, ಅಲಂಕಾರಗಳು, ರುದ್ರಾಭಿಷೇಕ ಎಲ್ಲವೂ ಸಹ ಈ ದೇವಾಲಯದಲ್ಲಿ ನಡೆಯುತ್ತೆ. ಓಂಕಾರೇಶ್ವರ ಸ್ವಾಮಿ ದೇವಾಲಯ ಇದು. ಇಲ್ಲಿ ನೂರ ಎಂಟು ಲೀಟರ್ ಹಾಲುಗಳ ಒಂದು ಅಭಿಷೇಕವನ್ನ ಮಾಡಲಾಗುತ್ತೆ ಬೆಳಗಿನ ಜಾವ ಮೂರು ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ. ನೂರ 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 ಎಂಟು ಬೆಲ್ಲದ ಹಣ್ಣಿನ ಆ ರಸವನ್ನ ಅಭಿಷೇಕ ಮಾಡುತ್ತೆ ಸ್ವಾಮಿಗೆ. ನೂರ ಎಂಟು ಸೌತೆಕಾಯಿ, ನೂರ ಎಂಟು ಎಳೆನೀರು, ನೂರ ಎಂಟು ನಿಂಬೆ ರಸ, ಕುಂಕುಮ, ಬಿಲ್ಪತ್ರೆ ಮತ್ತು ನಾನಾ ವಿಧದ ಸುಗಂಧ ಪುಷ್ಪಗಳಿಂದ ಅಭಿಷೇಕವನ್ನು ಮಾಡಲಾಗುತ್ತೆ ಸ್ವಾಮಿಗೆ. ಒಂಬತ್ತನೇ ವರ್ಷದ ಪ್ರಯುಕ್ತ ವಿಶೇಷ ಪೂಜೆಗಳನ್ನ ಇಟ್ಕೊಂಡಿದ್ದಾರೆ ಇಲ್ಲಿ. ನೂರ ಎಂಟು ಕೆಜಿ ಸಕ್ಕರೆಯಿಂದ ಅಭಿಷೇಕವನ್ನು ಮಾಡಲಾಗುತ್ತೆ. ಸಾವಿರದ ಒಂದು ಲೀಟರ್ ಹಾಲಿನ ಒಂದು ಅಭಿಷೇಕವನ್ನ ಮಾಡಲಾಗುತ್ತೆ ಅಂತ ಹೇಳಿ ಅರ್ಚಕರು ಹೇಳಿದ್ದಾರೆ. ಶ್ರೀ ದೇವಾಲಯದ ನವಮ ವರ್ಷದ ಮಹಾಶಿವರಾತ್ರಿಯ ಹಬ್ಬದ ಪ್ರಯುಕ್ತ ತ್ರಿಕಾಲ ಮಹಾ ರುದ್ರಾಭಿಷೇಕ ನಡೆಸಲಾಗ್ತಾ ಇದೆ. ನೋಡಿ ಆನಂದಿಸಿ ಈ ಅಲಂಕಾರವನ್ನ. ಇನ್ನು ಈಗ ತಾನೇ ಆರಂಭ ಮಾಡಿದ್ದಾರೆ ಅಲಂಕಾರ ಮಾಡ್ಲಿಕ್ಕೆ. ಎಷ್ಟು ಚೆನ್ನಾಗಿದೆ ದೇವಾಲಯ. ಮೇಲೆ ಪೂರ್ತಿ ಇಲ್ಲಿ ಊಟದ ವ್ಯವಸ್ಥೆ ಅಂದ್ರೆ ಮಹಾಪ್ರಸಾದದ ವ್ಯವಸ್ಥೆ ಇರುತ್ತೆ. ಅಭಿಷೇಕದ ನಂತರ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ದೇವಾಲಯದವರು. ಈಗ ಕಂಬ ಕಂಬಗಳಿಗೂ ಸಹ ಅಲಂಕಾರ, ಹಾಗೇನೆ ಹೂಗಳ ಅಲಂಕಾರವನ್ನು ಸಹ ಮಾಡ್ತಾ ಇದ್ದಾರೆ ನೋಡಿ. ಶಿವಲಿಂಗವನ್ನ ಎಲ್ಲ ಶುದ್ಧಿ ಮಾಡಿ ಅದನ್ನ ಬಾಗಿಲಿಗೆ ಪುಷ್ಪಗಳನ್ನ ಅಲಂಕಾರ ಮಾಡಿದ್ದಾರೆ. ಬಾಗಿಲ ಆ ಕಡೆ ಈ ಕಡೆ ದೇವರುಗಳನ್ನ ಇಟ್ಟಿದ್ದಾರೆ, ಅಲಂಕಾರವನ್ನ ಶುರು ಮಾಡಿದ್ದಾರೆ. ಕೃಷ್ಣಮೂರ್ತಿ ಸೂಪರ್ ಅಂತ ಹೇಳ್ತಾ ಇದ್ದಾರೆ. ಧನ್ಯವಾದ ನಿಮಗೆ, ನಮ್ಮ ನೇರ ಮಾತುಕತೆಯಲ್ಲಿ ತಾವು ಭಾಗವಹಿಸ್ತಿದ್ದೀರಿ. ಧನ್ಯವಾದ ಕೃಷ್ಣಮೂರ್ತಿ ಅವರೇ. ಶಿವನ ಕೃಪೆಗೆ ತಾವು ಪಾತ್ರರಾಗಿ ಶಿವನ ಆಶೀರ್ವಾದ ತಮಗೆ ಸಿಗಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೇನೆ. ಬನ್ನಿ ನೇರ ಮಾತುಕತೆಯಲ್ಲಿ ಪಾಲ್ಗೊಳ್ಳೋಣ. ಯಾವ ಊರು ಮೇಡಮ್ ಅಂತ ಹೇಳ್ತಾ ಇದ್ದಾರೆ. ಇದು ಬೆಂಗಳೂರು ಕೃಷ್ಣಮೂರ್ತಿ ಅವರೇ. ಬೆಂಗಳೂರಿನ ಎಲ್ಲ ದೇವಾಲಯಗಳಲ್ಲಿ, ಶಿವ ದೇವಾಲಯಗಳಲ್ಲಿ ಇದೇ ರೀತಿ ಅಲಂಕಾರ ಇರುತ್ತೆ. Thank you ಅಂತ ಹೇಳ್ತಾ ಇದ್ದೀರಾ, ಧನ್ಯವಾದ, ಧನ್ಯವಾದ ನಿಮಗೆ. ಎಲ್ಲೆಲ್ಲಿ ಶಿವ ದೇವಾಲಯಗಳು ಇವೆಯೋ ಅಲ್ಲೆಲ್ಲವೂ ಸಹ ಭಕ್ತಾದಿಗಳ ದಾನ ಧರ್ಮ ದೇಣಿಗೆಯ ರೂಪದಲ್ಲಿ ಬಹಳಷ್ಟನ್ನ ನೀಡ್ತಾರೆ ಶಿವರಾತ್ರಿಗೆ ಶಿವಭಕ್ತರು. ಆ ದಾನ ದೇಣಿಗೆಯನ್ನ ಕೊಟ್ಟಂತ ಹಣದಲ್ಲಿ ಆ ಈ ವಿವಿಧ ರೀತಿಯ ಅಲಂಕಾರಗಳನ್ನ ಮತ್ತೆ ಬಂದಂಥ ಭಕ್ತಾದಿಗಳಿಗೆ ಆ ಓ ಪ್ರ ಮಹಾಪ್ರಸಾದದ ಅಂದರೆ ಊಟದ ವ್ಯವಸ್ಥೆಯನ್ನು ಸಹ ಇಲ್ಲಿ ಮಾಡಿರ್ತಾರೆ. ನೋಡಿ, ಇಲ್ಲಿ ಎಲ್ಲವನ್ನು ಮಹಾಪ್ರಸಾದ ವ್ಯವಸ್ಥೆಗೋಸ್ಕರ ನೋಡಿ ಹೀಗೆ ಬಿಸಿಲಲ್ಲಿ ಇರುವಂತ ಭಕ್ತಾದಿಗಳ ನೆರಳಲ್ಲಿ ಕುಳಿತು ಸರದಿಯ ಸಾಲಿನಲ್ಲಿ ನಿಂತು ಪ್ರಸಾದವನ್ನು ಸ್ವೀಕರಿಸಬೇಕು, ಪೂಜೆಯನ್ನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ಸಾಲಾಗಿ ನಿಲ್ಲೋಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನೋಡಿ, ಓಂಕಾರೇಶ್ವರ ಸ್ವಾಮಿ ದೇವಾಲಯ ಇದು. ನೋಡಿ, ಇಲ್ಲಿ ಆ ಇಲ್ಲಿ ಸಹ ಮಾಡಿದ ಅಡಿಗೆಯನ್ನೆಲ್ಲ ಇಟ್ಟು ಪ್ರಸಾದವನ್ನ ಬಂದಂತ ದರ್ಶನ ಮಾಡಿ ಬಂದಂತಹ ಎಲ್ರಿಗೂ ಸಹ ಇಲ್ಲಿ ಪ್ರಸಾದ ವ್ಯವಸ್ಥೆಗೋಸ್ಕರ ಆ ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೆ. ಓಕೆ ಅಂತ ಹೇಳ್ತಾ ಇದ್ದಾರೆ. ಬೆಳಗಿನ ಜಾವ ಮೂರು ಗಂಟೆಗೆ ಇಲ್ಲಿ ರುದ್ರಾಭಿಷೇಕ ಆರಂಭವಾಗುತ್ತದೆ. ಸಾವಿರದ ಒಂದು ಲೀಟರ್ ಹಾಲು ಹ್ಮ್ ಇದನ್ನ ಮಾಡ್ತಾರೆ. ಸಾವಿರದ ಒಂದು ಲೀಟರ್ ಹಾಲಿನ ಅಭಿಷೇಕವನ್ನು ಮಾಡ್ತಾರೆ. ನೂರ ಎಂಟು ಕಿಲೋ ಶರ್ಕರ ಅಂದ್ರೆ ಸಕ್ಕರೆ ಅಭಿಷೇಕ ಇದೆ. ನೂರ ಎಂಟು ಕದಳಿ ಅಭಿಷೇಕ ಅಂದ್ರೆ ಬಾಳೆಹಣ್ಣಿನಿಂದ ನೂರ ಎಂಟು ಬಾಳೆಹಣ್ಣಿನಿಂದ ಅಭಿಷೇಕ, ನೂರ ಎಂಟು ಎಳೆನೀರಿನ ಅಭಿಷೇಕ, ನೂರ ಎಂಟು ಬೇಲದ ಹಣ್ಣು ಅದರ ಅಭಿಷೇಕ, ಬಿಲ್ವಪತ್ರೆ ಮತ್ತೆ ಸುಗಂಧ ಪುಷ್ಪ ಕುಂಕುಮಗಳಿಂದ ನಾನಾ ವಿಧವಾದ ಆ ಅಲಂಕ ಹೂಗಳಿಂದ ಅಲಂಕಾರವನ್ನ ಮಾಡಿ ಅಭಿಷೇಕವನ್ನು ಮಾಡ್ತಾರೆ. ರುದ್ರಾಭಿಷೇಕ ಇರುತ್ತೆ, ತೀರ್ಥ ಪ್ರಸಾದ ವಿನಿಯೋಗ ಇರುತ್ತೆ. ಆ ಮಧ್ಯರಾತ್ರಿ ಬ್ರಾಹ್ಮಿ ಮುಹೂರ್ತ ಮೂರು ಗಂಟೆ, ಬೆಳಗಿನ ಜಾವ ಮೂರು ಗಂಟೆಗೆ ಇಲ್ಲಿ ರುದ್ರಾಭಿಷೇಕ ಆರಂಭ ಆಗುತ್ತೆ. ನಾವೆಲ್ಲರೂ ಸಹ ಪಾಲ್ಗೊಳ್ತೇವೆ. ಬಹುಶಃ ದೇವಸ್ಥಾನದ ವತಿಯಿಂದ ಏನಾದರೂ ನಮಗೆ ಅನುಮತಿ ಕೊಟ್ಟರೆ ನಾನು ಖಂಡಿತ ಅದನ್ನ ಲೈವ್ ಮಾಡ್ತೇನೆ ಅಥವಾ ವಿಡಿಯೋವನ್ನು ಮಾಡ್ತೇನೆ. ನೋಡೋಣ, ಒಳಗಡೆ ನಮಗೆ ಪ್ರವೇಶ ಇದ್ದರೆ ವಿಡಿಯೋ ಮಾಡ್ಲಿಕ್ಕೆ ಅನುಮತಿ ಸಿಕ್ಕರೆ ಮಾಡ್ತೇನೆ. ಎಲ್ಲ ಶಿವಾಲಯಗಳಲ್ಲಿ ಇವತ್ತು ಆ ಶಕ್ತ್ಯಾನುಸಾರ ಭಕ್ತರು ಏನನ್ನು ನೀಡಿರ್ತಾರೋ ದೇವಾಲಯಗಳಿಗೆ ಅದಕ್ಕೆ ಅನುಸಾರವಾಗಿ ಅಲಂಕಾರ ಪ್ರಸಾದ ವಿನಿಯೋಗಗಳು ನಡೀತವೆ. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆದರೆ ಪ್ಲಾಸ್ಟಿಕ್ ಹೂಗಳು ಸಹ ಇದ್ರ ಮಧ್ಯೆ ಸೇರ್ಕೊಂಡಿದೆ ಅನ್ನೋದೇ ಒಂದು ವಿಷಾದನೀಯ. ಆದರೆ ಬಹಳಷ್ಟು ಹೂಗಳನ್ನು ನಾವು ಸಹಜ ಹೂಗಳನ್ನು ತರೋದಕ್ಕಾಗೋದಿಲ್ಲ. ಹಾಗಾಗಿ ಕೆಲವು ಕಡೆ ಕೃತಕ ಹೂಗಳನ್ನು ಸಹ ಇಟ್ಟು ಇಲ್ಲಿ ದೇವಾಲಯದ ಹೊರಭಾಗದ ಆವರಣದಲ್ಲಿ ಅಲಂಕಾರವನ್ನ ಮಾಡ್ತಾ ಇದ್ದಾರೆ. ಧನ್ಯವಾದ ತಮಗೆ.
ನೋಡಿ, ಎಲ್ಲ ರೀತಿಯ ಅಲಂಕಾರ ಮಾಡೋದಕ್ಕೆ ಹೂಗಳನ್ನ, ಗುಲಾಬಿ ಮತ್ತು ಸೇವಂತಿಗೆಯ ದಪ್ಪ ದಪ್ಪ ಹೂಗಳನ್ನ ಇಟ್ಟು ಬಾಗಿಲಿಗೆ ಕಮಾನು ರೀತಿಯಲ್ಲಿ ಬಗ್ಸಿದ್ದಾರೆ. ಅಲಂಕಾರಕ್ಕೆ ಅಲಂಕಾರದ ಎಲ್ಲ ಸಿದ್ಧತೆಗಳು ಸಹ ಇಲ್ಲಿ ನಡೀತಾ ಇದೆ. ಪ್ರಭಾವಳಿಗಳನ್ನ ಇಟ್ಟಿದ್ದಾರೆ, ದೇವರುಗಳನ್ನ ಸಹ ಇಟ್ಟಿದ್ದಾರೆ. ಚೆನ್ನಾಗಿದೆ ದೇವಸ್ಥಾನ. ಅಲಂಕಾರ ಕಂಬಗಳನ್ನ ನಿಲ್ಲಿಸಿದ್ದಾರೆ ಬೆಳಗಿನ ಅಲಂಕಾರಕ್ಕೆ. ಹೂಗಳಲ್ಲಿ ಓಂ ನಮಃ ಶಿವಾಯ ಅನ್ನುವಂಥ ಅದನ್ನು ಸಹ ಬರೆದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಹ್ಮ್ ನೋಡಿ, ಓಂ ಶ್ರೀ ಶಿವ ದೇವಾಲಯ ಅಂತ ಹೇಳಿ ಹಾಕಿದ್ದಾರೆ. ಹ್ಮ್ ಹೀಗೆ ಅಲಂಕಾರವನ್ನ ಮಾಡಿದ್ದಾರೆ ಎಲ್ಲ ಕಡೆಯಲ್ಲೂ ಸಹ. ಇಷ್ಟು ಹೊತ್ತು ಭಾಗವಹಿಸಿ ನೇರ ಮಾತುಕತೆಯಲ್ಲಿ ಪಾಲ್ಗೊಂಡಂತಹ ಕೃಷ್ಣಮೂರ್ತಿಯವರಿಗೆ ತುಂಬು ಹೃದಯದ ಧನ್ಯವಾದ. ಆ ಭಗವಂತ ನಿಮಗೆ ಒಳಿತನ್ನು ಮಾಡಲಿ, ಭಗವಂತನ ಕೃಪೆ ನಮ್ಮ ಮೇಲಿರಲಿ ಅಂತೇಳಿ ಕೇಳ್ಕೊಳ್ಳುತ್ತಾ ಹೀಗೆ ನಾನು ನೇರ ಮಾತುಕತೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದ ಕೃಷ್ಣಮೂರ್ತಿಯವರಿಗೆ. ನಮಸ್ಕಾರ.